ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತು. ಈ ಒಂದು ವಿಡಿಯೋದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನದ ಒಂದು ಪುಟ್ಟ ಭಾಷಣವನ್ನು ನೋಡ್ತಾ ಇದ್ದೀವಿ. ಎಷ್ಟನೇ ಇಸ್ವಿದಪ್ಪ 2025 ಇಸ್ವಿದು ನೋಡ್ತಾ ಇದ್ದೀವಿ. ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಇದ್ದರೆ ಕೊನೆಗೆ ಒಂದು ಲೈಕ್ ಕೊಟ್ಟು ಹೋಗಿ. ಈ ಲೈಕ್ ನಮಗೆ ಅನೇಕ ವಿಡಿಯೋಗಳಿಗೆ ಪ್ರೋತ್ಸಾಹಿಸಲು ಈ ಲೈಕ್ ಭಾಳ ಉತ್ತಮವಾಗಿರುತ್ತೆ ಅಂತ ಹೇಳುತ್ತಾ ಈ ಒಂದು ರಾಷ್ಟ್ರೀಯ ಕ್ರೀಡಾ ದಿನದ ಭಾಷಣವನ್ನು ನೋಡ್ಕೊಂತ ಹೋಗೋಣ ಅಂತ ಹೇಳುತ್ತಾ, ನಾನು ಇಂತಹ ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ. ನನ್ನ ಚಾನಲಲ್ಲಿ ಅನೇಕ ಭಾಷಣಗಳ ವಿಡಿಯೋ ಇವೆ. ಅಲ್ಲಿ ಹೋಗಿ ನಮ್ಮ ಚಾನಲನ್ನು ವಿಸಿಟ್ ಕೊಟ್ಟು ನೀವು ಎಲ್ಲ ವಿಡಿಯೋಗಳನ್ನು ನೋಡ್ಕೋಬೋದು ಅಂತ. ಸೂಚನೆ ಏನಪ್ಪ ಅಂತಂದರೆ, ಇದರಲ್ಲಿ 5 ಪಾಯಿಂಟ್ ಇರ್ತವೆ. ಇದರಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳೋದು ಅವಶ್ಯಕತೆ ಇಲ್ಲ. ನೀವು 1 ಪಾಯಿಂಟ್, 2 ಪಾಯಿಂಟ್ ಎಲ್ಲವನ್ನು ಚೆನ್ನಾಗಿ ನೆನಪಿಟ್ಕೊಂಡ್ರೆ ಸಾಕು. ಹಾಗಾದರೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಗಮನವಿಟ್ಟು ಭಾಷಣ ಹೇಗಿದೆ ಬರ್ಕೊಂಡು ಚೆನ್ನಾಗಿ ಭಾಷಣ ಮಾಡಿ ಗುಡ್ ಬಾಯ್ ಅಂತ ಅನ್ನಿಸ್ಕೋರಿ ಅಥವಾ ಗುಡ್ ಗರ್ಲ್ ಅಂತ ಅನ್ನಿಸ್ಕೋರಿ ಅನ್ನೋದು ಮಾತ್ರ ನನ್ನ ಒಂದು ಆಸೆ ಅಂತ ಹೇಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾಷ್ಟ್ರೀಯ ಕ್ರೀಡಾ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 29ರಂದು ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಕ್ರೀಡಾ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 20ರಂದು ಆಚರಿಸಲಾಗುತ್ತದೆ. ಇದು ಒಂದು ಫಸ್ಟ್ ಪಾಯಿಂಟ್. ಇನ್ನು ಸೆಕೆಂಡ್ ಪಾಯಿಂಟ್ ಏನಿದೆ ಅಂತ ನೋಡೋದಾದರೆ, ಎರಡನೇ point, hockey legend Major Dhyan Chand ಅವರ ಜನ್ಮದಿನದ ನೆನಪಿಡಲು ಈ ದಿನವನ್ನು ಆಚರಿಸಲಾಗುತ್ತದೆ. ನೋಡಿದ್ರೆ ಇದು ಏನಂದರೆ, ಎರಡನೇ ಪಾಯಿಂಟನ್ನು ನೋಡಿ ನೀವು ಕರೆಕ್ಟಾಗಿ ವೀಕ್ಷಿಸಿ ಏನೇನಿದೆ ಅಂತೇಳಿ. ಎರಡನೇ ಪಾಯಿಂಟಲ್ಲಿ ಹಾಕಿ ಲೆಜೆಂಡ್ ಮೇಜರ್ ಧ್ಯಾನ್ ಚಾಂದ್ ಅವರ ಜನ್ಮದಿನದ ನೆನಪಿಡಲು ಈ ದಿನವನ್ನು ಆಚರಿಸಲಾಗುತ್ತಿದೆ ಅಂತ. ಹೌದಾ? ಇನ್ನು ಮೂರನೇ ಪಾಯಿಂಟ್ ನೋಡಿ, ಭಾರತದ ಸರ್ಕಾರವು 2012ರಿಂದ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿತು. 2012ರಲ್ಲಿ ಅವರ ಜನ್ಮದಿನ ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿತು. ಇದು ಒಂದು ಮೂರನೇ ಪಾಯಿಂಟ್. ಇನ್ನು ನಾಲ್ಕನೇ ಪಾಯಿಂಟ್ ನೋಡೋದಾದರೆ, ಈ ದಿನವನ್ನು ಭಾರತದ ಕ್ರೀಡೆಗಳು ಮತ್ತು ಕ್ರೀಡಾಪಟುಗಳಿಗೆ ಸಮರ್ಪಿಸಲಾಗಿದೆ. ನಾಲ್ಕನೇ ಪಾಯಿಂಟ್, ಈ ದಿನವನ್ನು ಭಾರತದ ಕ್ರೀಡೆಗಳು ಮತ್ತು ಕ್ರೀಡಾಪಟುಗಳಿಗೆ ಸಮರ್ಪಿಸಲಾಗಿದೆ. ಐದನೇ ಪಾಯಿಂಟ್ ನೋಡಿ, ಇದು ಯುವಕರನ್ನು ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಲು, ಆರೋಗ್ಯಕರವಾಗಿ ಮತ್ತು ಫಿಟ್ ಆಗಿರಲು ಪ್ರೋತ್ಸಾಹಿಸುತ್ತದೆ. ಇದು ಯುವಕರನ್ನು ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಲು, ಆರೋಗ್ಯಕರವಾಗಿ ಮತ್ತು ಫಿಟ್ ಆಗಿರಲು ಪ್ರೋತ್ಸಾಹಿಸುತ್ತದೆ. ಫ್ರೆಂಡ್ಸ್ ನೋಡಿ, ಇದೊಂದು ಸಂಕ್ಷಿಪ್ತ ಮಾಹಿತಿ ಹೇಗಿತ್ತು ರಾಷ್ಟ್ರೀಯ ಕ್ರೀಡಾ ದಿನದ ಬಗ್ಗೆ ಹಾಗೂ ಇದನ್ನು ಭಾಷಣ ಕೂಡ ಅಂತಲೂ ಕರಿಬೋದು ಅಂತ ಹೇಳ್ತೇನೆ. ಇನ್ನು ಭಾಷಣ ಭಾಷಣ ಹೇಳುವಾಗ ನೀವು ಯಾವ ರೀತಿ ಹೇಳ್ಬೇಕಂದ್ರೆ ಇದನ್ನು ಪಾಯಿಂಟ್ಸ್ ಪಾಯಿಂಟ್ ನಿಮಗೆ ಈ ಕಲಾ ಗೊತ್ತಿಲ್ಲ ಅಂದರೆ ನಾನು ಹೇಳ್ತಿದ್ದೀನಿ ಕೇಳಿ. ಈಗ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 20ರಂದು ಆಚರಿಸಲಾಗುತ್ತದೆ. ಹಾಕಿ ಲೆಜೆಂಡ್ ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನದ ನೆನಪಿಡಲು ಈ ದಿನವನ್ನು ಆಚರಿಸಲಾಗುತ್ತದೆ. ಭಾರತದ ಸರ್ಕಾರವು 2012ರಿಂದ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿತು. ಈ ದಿನವನ್ನು ಭಾರತದ ಕ್ರೀಡೆಗಳು ಮತ್ತು ಕ್ರೀಡಾಪಟುಗಳಿಗೆ ಸಮರ್ಪಿಸಲಾಗಿದೆ. ಇದು ಯುವಕರನ್ನು ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಲು, ಆರೋಗ್ಯಕರವಾಗಿ ಮತ್ತು ಫಿಟ್ ಆಗಿರಲು ಪ್ರೋತ್ಸಾಹಿಸುತ್ತದೆ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಅಂದ್ಬಿಟ್ರೆ ನಿಮ್ಮ ಭಾಷಣ ಭಾರಿ ಅಚ್ಚುಕಟ್ಟಾಗಿರುವಂಥದ್ದು. ಇದು ನಲಿಕಲಿ ಹಂತ ಹಾಗೂ ಪ್ರಾಥಮಿಕ ಹಂತಗಳಿಗೆ ಭಾಳ ಉಪಯೋಗ ಇರುವಂಥ ಭಾಷಣ ಅಂತ ಹೇಳ್ತೀನಿ. ನೀವೇನಾದರೂ ಪ್ರೌಢಶಾಲೆ ಹಂತ ಇಂತಹ ಹಂತಗಳಿಗೆ ಯಾವ ಭಾಷಣವನ್ನು ಕಮೆಂಟ್ ಮಾಡಿದರೆ ನಾನು ಅದನ್ನು ಆ ವಿಡಿಯೋ ಮಾಡಲು ಪ್ರಯತ್ನಿಸುತ್ತೇನೆ ಅಂತ ಹೇಳಿ ರೋಚಕವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.